ಸ್ನೇಹಿತರೆ, Narendra Modi ಯವರು 2 ದಿನಗಳ ಕಾಲ ಮಾರಿಷಸ್ಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಇವತ್ತು ಅವರ Narendra Modi ಯವರು ಪ್ರಯಾಣಿಸಿದಂತಹ ವಿಮಾನ Mauritius ನ ರಾಜಧಾನಿ ಪೋರ್ಟ್ ಲೂಯಿಸ್ನಲ್ಲಿ ಲ್ಯಾಂಡ್ ಆಗಿದೆ. ನಂತರದಲ್ಲಿ Mauritius ನ ಪ್ರಧಾನಿ ನವೀನ್ ರಾಮ್ ಗೂಲಂ ಇವರು ಆತ್ಮೀಯವಾದ ಸ್ವಾಗತವನ್ನ ಮಾಡಿದ್ದಾರೆ. ಈ ವೇಳೆ Mauritius ನ ದೇಶದ ಎಲ್ಲಾ ಪ್ರಮುಖ ಗಣ್ಯರು ಉಪಸ್ಥಿತರಿದ್ದರು. ಇವತ್ತು ಬೆಳಗ್ಗೆ Mauritius ತಲುಪಿದಾಗ ಅವರನ್ನು ಸ್ವಾಗತಿಸಲಿಕ್ಕೆ Mauritius ನ ಪ್ರಮುಖ 200 ಗಣ್ಯರು ಆಗಮಿಸಿದ್ರು. ಇನ್ನು ಈ ಸ್ವಾಗತ ಒಂದು ರೀತಿಯಲ್ಲಿ ಐತಿಹಾಸಿಕ ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ Narendra Modi ಯನ್ನ ಸ್ವಾಗತಿಸಲಿಕ್ಕೆ ಬರೋಬ್ಬರಿ 200 ಪ್ರಮುಖ ಗಣ್ಯರು ಆಗಮಿಸಿರುವಂಥದ್ದು. ಇನ್ನು ಇದೊಂದು ರೀತಿಯಲ್ಲಿ ಅವಿಸ್ಮರಣೀಯ ಘಟನೆ ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ ಇದುವರೆಗೂ ಕೂಡ ಯಾವುದೇ ರಾಷ್ಟ್ರದ ಮುಖ್ಯಸ್ಥರನ್ನ ಈ ರೀತಿಯಾಗಿ ಅದ್ಧೂರಿಯಾಗಿ ಸ್ವಾಗತಿಸಿರ್ಲಿಲ್ವಂತೆ. ಇನ್ನು 2 ದಿನಗಳ ಕಾಲ, ಅಂದ್ರೆ ಇವತ್ತು ಮತ್ತೆ ನಾಳೆ Narendra Modi ಯವರು Mauritius ನಲ್ಲಿ ಇರ್ತಾರೆ. ಇನ್ನು Narendra Modi ಯವರು ಡಾಕ್ಟರ್ ನವೀನ ಚಂದ್ರ ರಾಮಗೂಲಂ ಅವರನ್ನ ಭೇಟಿಯಾಗಲಿಕ್ಕೆ ನಾನು ಅತ್ಯಂತ ಕಾತುರನಾಗಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಅಲ್ಲಿನ ಭಾರತೀಯ ಸಮುದಾಯದೊಂದಿಗೆ Narendra Modi ಯವರು ಸಂವಹನವನ್ನು ನಡೆಸಿದ್ದಾರೆ. ಇನ್ನು Narendra Modi ಯವರು Mauritius ಗೆ ಬರ್ತಾ ಇರುವಂತದ್ದು ಅಲ್ಲಿನ ಭಾರತೀಯರಿಗೆ ಅತ್ಯಂತ ಸಂತೋಷ ಉಂಟು ಮಾಡಿದೆ. ಅಲ್ಲಿನ ಮಕ್ಕಳು ಕೂಡ ಬೋರ್ಡಲ್ಲಿ Narendra Modi ಅವರ ಹೆಸರನ್ನ ಬರೆದು ಹಾಗೆ ಒಂದು ರೀತಿಯಲ್ಲಿ ತಮ್ಮ ಸಂತೋಷವನ್ನ ತಮ್ಮದೇ ಆದ ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಇನ್ನು ತಮ್ಮ ಭೇಟಿ ಎರಡೂ ದೇಶಗಳ ನಡುವಿನ ಸ್ನೇಹವನ್ನ ಮತ್ತಷ್ಟು ಹೆಚ್ಚಿಸ್ತದೆ, ಬಲಪಡಿಸ್ತದೆ ಅಂತ ಹೇಳಿದ್ದಾರೆ. ಇನ್ನು Mauritius ನಮ್ಮ ನೆರೆಯ ದೇಶವಾಗಿದ್ದು ಹಿಂದೂ ಮಹಾಸಾಗರದ ಪ್ರಮುಖ ಪಾಲುದಾರನಾಗಿದ್ದಾನೆ. ನಾವು ಆಳವಾದ ಸಾಂಸ್ಕೃತಿಕ ಸಂಬಂಧ ಹಾಗೆ ಬೇರೆ ಬೇರೆ ರೀತಿಯ ಸಂಬಂಧವನ್ನ ಹೊಂದಿದ್ದೇವೆ. ನನ್ನ ಭೇಟಿ ನಮ್ಮ ಸ್ನೇಹದ ಒಂದು ಬೇಸನ್ನ ಅಥವಾ ಅಡಿಪಾಯವನ್ನ ಮತ್ತಷ್ಟು ಬಲಪಡಿಸ್ತದೆ. ಹಾಗೆ ನಮ್ಮೆರಡೂ ದೇಶಗಳ ಮಧ್ಯದಲ್ಲಿ ಒಳ್ಳೆಯ ಸಂಬಂಧ ಹಾಗೆ ವ್ಯಾಪಾರ ಇದೆಲ್ಲವೂ ಮತ್ತೊಂದು ಹಂತಕ್ಕೆ ಹೋಗುತ್ತೆ ಅಂತ ಹೇಳಿ Narendra Modi ಯವರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ನಾಳೆ ನಡೆಯಲಿರುವಂತಹ ರಾಷ್ಟ್ರೀಯ ದಿನಾಚರಣೆಯಲ್ಲಿ ಪ್ರಧಾನಿ ಮೋದಿಯವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಭಾರತೀಯ ನೌಕಾಪಡೆಯ ಯುದ್ಧ ನೌಕೆ ಮತ್ತು ಭಾರತೀಯ ರಕ್ಷಣಾ ಪಡೆಗಳ ಒಂದು ತುಕಡಿ ಸಹ ಭಾಗವಹಿಸಲಿಕ್ಕಿದೆ. ಇನ್ನು ಇದರ ಮಧ್ಯೆ ಪ್ರಧಾನಿ Narendra Modi ಯವರು ಭಾರತದಿಂದ ಅನುದಾನಿತ 20ಕ್ಕೂ ಹೆಚ್ಚು ಯೋಜನೆಗಳನ್ನು ಉದ್ಘಾಟಿಸಲಿದ್ದಾರೆ. ಇನ್ನು ಈ ಯೋಜನೆಗಳು ದೇಶದ ಸಾಮರ್ಥ್ಯ ವೃದ್ಧಿಯಿಂದ ಹಿಡಿದು ಸಮುದಾಯ ಮೂಲಸೌಕರ್ಯ ಯೋಜನೆಗಳವರೆಗೆ ಸೇರುತ್ತೆ ಅಂತ ಹೇಳಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇದಲ್ಲದೆ ಪ್ರಧಾನಿ ಮೋದಿಯವರ Mauritius ಭೇಟಿ ಆಗ್ನೇಯ ಆಫ್ರಿಕಾದ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಬಲಪಡಿಸುವಂತಹ ಗುರಿಯನ್ನ ಹೊಂದಿರುವ ಹೊಸ ಮೂಲಸೌಕರ್ಯ ಯೋಜನೆಯಾಗಿರುತ್ತೆ. ಇನ್ನು 2015ರ ನಂತರ ಪ್ರಧಾನಿ ಮೋದಿಯವರ ಮೊದಲ Mauritius ಭೇಟಿ ಇದಾಗಿದೆ. ಪ್ರಧಾನಿ ಮೋದಿಯವರ ಪ್ರಸ್ತುತ ಭೇಟಿ ವಿವಿಧ ಕ್ಷೇತ್ರಗಳಲ್ಲಿ ಸಹಕಾರವನ್ನ ಮತ್ತಷ್ಟು ಬಲಪಡಿಸುವಂತಹ ನಿರೀಕ್ಷೆ ಇದೆ. ಇನ್ನು ಕಳೆದ ತಿಂಗಳು Mauritius ಪ್ರಧಾನಿ ನವೀನ್ ರಾಮ್ ಗೂಲಂ ಅವರು ಪ್ರಧಾನಿ ಮೋದಿಯವರ ಮುಂಬರುವ ಭೇಟಿಯ ಬಗ್ಗೆ ದೇಶದ ಸಂಸತ್ತಿಗೆ ಮಾಹಿತಿಯನ್ನು ನೀಡಿದ್ರು. ಇನ್ನು ಸಂಸತ್ತನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನನ್ನ ಆಹ್ವಾನದ ಮೇರೆಗೆ ನಾನು ಇನ್ವೈಟ್ ಮಾಡಿರುವ ಕಾರಣ ಭಾರತದ ಪ್ರಧಾನಿ Narendra Modi ನಮ್ಮ ರಾಷ್ಟ್ರೀಯ ದಿನಾಚರಣೆಗೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಿ ನನಗೆ ತಿಳಿಸ್ಲಿಕ್ಕೆ ಸಂತೋಷವಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು Mauritius ಗೆ ಆಗಮಿಸಿದಂತಹ ಪ್ರಧಾನಿ ಮೋದಿ ಅವರನ್ನ ಭಾರತೀಯ ಸಮುದಾಯದ ಮಹಿಳೆಯರು ಬಿಹಾರಿ ಸಾಂಪ್ರದಾಯಿಕ ಗೀತ್ ಗವಾಯಿಯೊಂದಿಗೆ ಸ್ವಾಗತಿಸಿದ್ದಾರೆ. ಇನ್ನು ಈ ವೇಳೆ ಹಾಡುಗಳನ್ನು ಹಾಡ್ತಾ ಇರುವವರೊಂದಿಗೆ ಪ್ರಧಾನಿ ಮೋದಿ ಚಪ್ಪಾಳೆಯನ್ನು ತಟ್ಟುತ್ತಾ ಆನಂದಿಸಿದ್ದಾರೆ. ಇನ್ನು Mauritius ಅಧ್ಯಕ್ಷ Dharm Gokul ಅವರನ್ನ ಭೇಟಿಯಾಗಿದ್ದ ಪ್ರಧಾನಿ ಮೋದಿಯವರು ಮಹಾಕುಂಭ ಮೇಳದ ಗಂಗಾಜಲವನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಇನ್ನು ಗಂಗಾಜಲದ ಜೊತೆಗೆ ಗೋಕುಲ್ ಅವರಿಗೆ ಇನ್ನೂ ಹಲವು ಉಡುಗೊರೆಗಳನ್ನು ಕೊಟ್ಟಿದ್ದಾರೆ. ಇದಕ್ಕೂ ಮೊದಲು Mauritius ಪ್ರಧಾನಿ ನವೀನ್ ಚಂದ್ರ ರಾಮೋಲಂ ಅವರೊಂದಿಗೆ ಪ್ರಧಾನಿ ಮೋದಿಯವರು ಬೊಟಾನಿಕಲ್ ಗಾರ್ಡನ್ಗೆ ತೆರಳಿ Mauritius ನಾಯಕರಾದ ಸರ್ ಸಿವು ಸಾಗರ್ ರಾಮ್ ಗೋಲಂ ಮತ್ತು ಸರ್ ಅನೇರುದ್ ಜುಗ್ನೌತ್ ಅವರ ಸಮಾಧಿಗೆ ನಮನವನ್ನು ಸಲ್ಲಿಸಿದ್ದಾರೆ.